ಹಾಯ್, ನಮಸ್ಕಾರ ರೀ. ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಹೊಂಟಿವಿ ಅಂದ್ರೆ ನಮ್ಮ ಹೊಲಕ್ಕೆ ಹೊಂಟೇವಿ. ಬರ್ರಿ, ನಾನು ನೀವು ಕುಡ್ಕೊಂಡು ಹೊಲಕ್ಕೆ ಹೋಗೋಣಂತ ನೋಡ್ಕೊಂಬರೋಣ. ಹೊಲ ಏನೇನಾಗೈತಿ ಏನಿಲ್ಲ, ನೀರು ಆದೋಗೈತೆಲ್ಲ ನೋಡ್ಕೊಂಬರೋಣಂತ ಬರ್ರಿ.
ಭಾಳ ಗಾಳಿ ಇತ್ತು ಹೊಲಕ್ಕೆ ಹೋಗೋ ಮುಂದೆ. ನಮ್ಮ ಮನೆಯಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಹೊಲ. ಅದಕ್ಕೆ ಬೆಣ್ಣೆಹಳ್ಳ ದಂಡಿಗೆ ಇರೋದಕ್ಕೆ ಎಲ್ಲ ಇದು ಮುನ್ಗಿದ್ವು, ಹೊಲ ಎಲ್ಲ ನೀರು ಹಾದು ಹೋಗಿತ್ತು. ಹೋಗ್ಬೇಕಂತಂದು ನೋಡ್ಕೊಂಬರೋಣ ಅಂತಂದು ಹೊಂಟಿದ್ವಿ ನೋಡಿರಿ. ನಾನು ನಾಲ್ಕು ಕಿಲೋಮೀಟ್ರಿಂದ ಬೈಕ್ನಾಗ ಹೊಂಟಿದ್ವಿ, ನಾನು ನಮ್ಮ ಯಜಮಾನ್ರು. ಭಾಳ ಅಂದ್ರೆ ಭಾಳ ಗಾಳಿ ಇತ್ತು. ಎಲ್ಲರೂ ಬಾ ಹೋಗುವಂತ ಹಾಯ್ ಹಾಯ್ ಹೇಳಾಕತ್ತಿದ್ರು. ನಾನು ಮಾತಾಡ್ಸಿ ಬಂದೆ ನೋಡ್ರಿ. ಇಲ್ಲಿ ಅಷ್ಟೆಲ್ಲ ರವಿ ಬಿಟ್ಟು ನೀರು ನಿಂತೈತಿ. ಬಂದ್ವಿ ಈಗ ಹೊಲಕ್ಕೆ ಬಂದೆ ನಾನೀಗ. ನಮ್ಮ ಹೊಲಕ್ಕೆ ಗೊಂಜೋಳ ಬಿತ್ತಿದ್ವಿ, ಎಲ್ಲದು ತೆರ್ಕೊಂಡು ಹೋಗ್ಬಿಟ್ಟೈತಿ. ಸ್ವಲ್ಪನ ಉಳ್ದಿತ್ತು ಗೊಂಜೋಳ. ಎಷ್ಟು ಬಾ ನೀರು ಬಂದಿತ್ತಂದ್ರೆ ನಾನು ನಿಂತೇನಲ್ಲ, ಇದಷ್ಟು ಬೆಣ್ಣೆ ಹಳ್ಳ ಫುಲ್ ತುಂಬಿತ್ತು ನೋಡಿರಿ. ಅಷ್ಟು ಹಾಕೊಂಡ ನೀರು ಬಂದಿತ್ತು ನೋಡಿರಿ. ಗೋವಿನ ಜೋಳ ಹುಟ್ಕೊಂಡಿತ್ತು ನಮ್ದು ಆಗ್ಲಿಗೆ. ಬಿತ್ತಿ ಒಂದು ಐದು ದಿನಕ್ಕನ ಬೆಣ್ಣೆ ಹಳ್ಳ ಬಂದ್ಬಿಡ್ತು. ಹಿಂಗಾಗಿ ಭಾಳ ಅಂದ್ರೆ ಭಾಳ ಲಾಸ್ ಆಗಿಬಿಟ್ಟೈತಿ ನಮ್ಗೆ. ಎಷ್ಟು ಬೇಜಾರಾಗೈತೆ ಅಂದ್ರೆ ಅಷ್ಟು ಬೇಜಾರು. ರೈತರ ಜೀವನ ಎಂತಂದು ಏನು ಚಲೋ ಐತಂತ ಮಾಡಿರೇನು? ಎಲ್ಲಾರ್ದು ಕಷ್ಟದಿಂದ ತುಂಬೈತಿ. ರೈತರು ಏನು ಭಾಳ ಹೊಲ ಇರ್ತೈತಿ, ಆರಾಮ ಇರ್ತಾರೆ ಅಂತಂದು ಎಲ್ಲ ಸಿಟ್ಯಾಗೆಲ್ಲ ಮಾತಾಡ್ಕೊತಾರೆ. ಅವ್ರಷ್ಟು ಕಷ್ಟ ಯಾರಿಗೂ ಇರಲ್ಲ ರೀ. ಎಷ್ಟು ಬಿತ್ತೋದು, ಬೆಳೆಯೋದು, ಕಾಳು ಊರೋದು. ಇದು ಕಾಳು ಊರ್ಸಿದ್ವಿ ನಾವು. ಹೀಗಾಗಿ ಸ್ವಲ್ಪನ ಹುಟ್ಕೊಂಡಿತ್ತು. ಇದು ಈ ಕಡೆ ಎಲ್ಲ ಹುಟ್ಕೊಂಡಿರಲ್ಲ. ಬೆಣ್ಣೆ ಹಳ್ಳ ಅಲ್ಲಿ ಕಾಣುತ್ತೆ ನೋಡಿರಿ. ಜಾಲೆಲ್ಲ ಬೆಳೆದವು, ನೀರು ನಿಂತೈತಿ. ಅಷ್ಟು ನೀರು ನಿಂತಿತ್ತು, ಅಷ್ಟು ಕಿತ್ಕೊಂಡು ಹೋಗ್ಬಿಟ್ಟೈತಿ ಎಲ್ಲ. ರವಿ ಬಿಟ್ಕೊಂಡು ಮಣ್ಣೆಲ್ಲ ತೇಲ್ಕೊಂಡು ಹೋಗೈತಿ. ಚಲೋ ಮಣ್ಣೆಲ್ಲ ಅರ್ಧ ಹೊಲ ಹುಟ್ಕೊಂಡೈತಿ, ಅರ್ಧ ಹೊಲ ಹುಟ್ಕೋಬೇ ಹುಟ್ಕೊಳ್ಳೋರಾಗ ಎಲ್ಲ ತೆರ್ಕೊಂಡು ಹೋಗ್ಬಿಟ್ಟಿತ್ತು. ಬಿತ್ತಿದ್ದೆಲ್ಲ ಲಾಸ್ ಆಗಿ ಬೇಜಾರಾಗ್ಬಿಟ್ಟಿತ್ತು ನೋಡಿ. ಇಲ್ಲೆಲ್ಲ ಕಾಣುತ್ತೆ ನೋಡ್ರಿ, ಇನ್ನೂ ನೀರು ನಿಂತಾವ ಅಲ್ಲೆಲ್ಲ ತೆಗ್ನ್ಯಾಗ. ಬೆಣ್ಣೆ ಹಳ್ಳ ಅಲ್ಲಿ ಜಾಲೆಲ್ಲ ಕಾಣುತ್ತಲ್ರಿ, ಅಲ್ಲೆಲ್ಲ ನಾನು ಅಲ್ಲೆಲ್ಲ ಹೋಗಿ ತೋರಿಸ್ಬೇಕಂದ್ನೆ. ಭಾಳ ಕಾಲು ಒಳಗೆ ಸಿಕ್ಕೊಳಕತ್ತಿತ್ತು ರಜ್ಜಿಗೆ, ಹಿಂಗಾಗಿ ಹೋಗಲಿಲ್ಲ ನಾನು. ಇಲ್ಲೇ ನಮ್ಮ ಹೊಲದಾಗ ನೋಡಿ ತೋರಿಸ್ಬೇಕಂತಂದು ತೋರ್ಸಾಕತ್ತಿದ್ನೆ. ಅಷ್ಟು ದೂರ ಇತ್ತು ಬೆಣ್ಣೆ ಹಳ್ಳ. ಅಲ್ಲಿಂದನ ಇಲ್ಲಿಗೆ ಮಟ್ಟ ಬಂದು ಎಲ್ಲ ತೆರ್ಕೊಂಡೆಲ್ಲ ಹೋಗ್ಬಿಟ್ಟೈತೆ ನೋಡಿರಿ. ಹೆಂಗೆಲ್ಲ ಬಿರುಕು ಬಿಟ್ಟೈತಿ ಭೂಮಿ ಎಲ್ಲ. ನೀರು ತೆರ್ಕೊಂಡು ಹೋಗಿದ್ದರಿಂದ ಎಲ್ಲ ಗೊಂಜೋಳದ ಬೀಜನೂ ತೇಲ್ಕೊಂಡು ಹೋಗ್ಬಿಟ್ಟಾವು. ಹೀಗಾಗಿ ಭಾಳ ಬೇಜಾರಾಗಿತ್ತು. ರೈತರ ಜೀವನ ಇಷ್ಟ ರೀ. ಒಳ್ಳೆ ಬಿತ್ತೋದು ಎಲ್ಲ ಬಂದುಬಿಟ್ರೆ ಹೋಗೋದು, ಬಿತ್ತೋದು ಬೆಳೆಯೋದು. ಮಳೆ ಆಗಲಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೂ ಕಷ್ಟ. ಅತಿವೃಷ್ಟಿ ಅನಾವೃಷ್ಟಿ ಸಮಸ್ಯೆ ಒಂದಲ್ಲ. ನಿಮ್ಮದು ತಿಂಗಳ ಪೇಮೆಂಟ್ ಆಗುತ್ತೆ ನೌಕರದಾರ್ದು, ಏನು ಪ್ರಾಬ್ಲಮ್ ಇರಲ್ಲ. ರೈತರು ಬೆಳೆ ಉತ್ತಿ ಬಿತ್ತಿ ಬೆಳೆದ್ರನ ಎಲ್ಲರಿಗೂ ಉಣ್ಣೋಕ್ಕಾಗತ್ತೆ. ಇಷ್ಟೆಲ್ಲ ನೀರು ಬಂದು ನಿಂತುಬಿಟ್ಟಿತ್ತು. ಇಷ್ಟೆಲ್ಲ ಹುಟ್ಕೊಂಡೇ ಇಲ್ಲ ನೋಡಿರಿ ನಮ್ಮದು ಗೋವಿನ ಜೋಳ.
ಮಳೆ ಬರಲಿಲ್ಲ ಅಂದ್ರೆ ಒಂದು, ಬಂದ್ರೆ ಒಂದು, ಅತೀ ಮಳೆ ಆದ್ರೂ ಬೆಣ್ಣೆ ಹಳ್ಳ ಹೊರಗೆ ಬಿದ್ದು ಇಷ್ಟೆಲ್ಲ ನೋಡಿರಿ, ಎಲ್ಲ ನೀರು ನಿಂತೈತಿ. ಇದೆಲ್ಲ ಹೇಗೆಲ್ಲ ಬಿರುಕು ಬಿಟ್ಟೈತಿ, ಗಟ್ಟಿಯಾಗಿಬಿಟ್ಟೈತಿ. ಹರಿಗೆ ಹದ ಮಾಡಿದ ಭೂಮಿ ಇಷ್ಟು ಗಟ್ಟಿಯಾಗಿತ್ತು. ಸ್ವಲ್ಪ ಮಾಡನೂ ಆಗಿತ್ತು, ಡಗ ಬರೋ ಹಂಗಾಗಿತ್ತು ನೋಡ್ರಿ. ಇಲ್ಲಿ ಮೋಡನ ಆಗಿತ್ತು. ಅದಕ್ಕಂತ ನಾವು ಭಾಳ ತನ ನೋಡ್ಕೊತ ನಿಂತಿರಲಿಲ್ಲ. ಇಷ್ಟ ನೋಡಿಕೊಂಡು ಹೋದ್ರೆ ಆಯ್ತು ಅಂತಂದು ವಾಪಸ್ ಮನೆಗೆ ಹೋದ್ರಾತಂತಂದು ಹೋಗಕತ್ತೀವಿ. ಮತ್ತೆಲ್ಲೆಲ್ಲಿ ರವಿ ಬಿಟ್ಟೈತಿ, ಏನು ಬ ಹುಟ್ಟೈತೇನೋ ಇಲ್ಲ ಅಂತಂದು ನೋಡ್ಬೇಕಂತ ನೋಡಾಕತ್ತಿದ್ದೆ ನೋಡ್ರಿ ನಾನು. ಈ ಕಡೆ ತೆಗ್ಗಿನ ಕಡೆ ಹೋಗೋಣ ಅಂತ ಬರ್ರಿ, ಸ್ವಲ್ಪ ಎಲ್ಲೆಲ್ಲಿ ಏನೇನು ಐತಿ ಮತ್ತೆ ತೋರಿಸ್ತೀನಿ ಎಲ್ಲಿ ರವಿ ಬಿಟ್ಟೈತಿ ಅಂತಂದು. ನೋಡ್ರಿ ಮಾಡಾಗ್ಬಿಟ್ಟೈತಿ. ಅದಕ್ಕಂತ ನಾ ಮತ್ತಿನ್ನು ಮಳೆ ಬರ್ತೈತಿ ತೋರ್ಸ್ಕೊಂತೀವಿ ಅಂತಂದು ಛತ್ರಿನೂ ತೊಗೊಂಬಂದಿದ್ದೆ ನಾನು. ಹೊಲ ಎಲ್ಲ ಒಂದು ಸುತ್ತ ಹಾಕಿದ್ದೆ. ಮತ್ತೆ ವಾಪಸ್ ಬಿತ್ತಬೇಕಂತಂದರು ನಮ್ಮ ಯಜಮಾನ್ರು, ಹಿಂಗೆ ಯಾಕೆ ಆಗೈತಿ ಅಂತ ಎಲ್ಲ ಕೇಳಿದ್ವಿ. ಮತ್ತೆ ವಾಪಸ್ ಬಿತ್ತಬೇಕಂತಂದು ಇಷ್ಟೆಲ್ಲ ಇದಾಗೈತಿ, ಮತ್ತೆ ಬಿತ್ತು ಬಿತ್ತಿದ್ರೆ ಆಯ್ತು ಅಂತಂದು ಅಂದ್ಕೊಂಡು ಮತ್ತೆ ಮನೆ ಕಡೆ ಹೋಗೋಣ ಅಂತ ಅಂತಂದು ಇನ್ನೂ ಸ್ವಲ್ಪ ಬೆಣ್ಣೆ ಹಳ್ಳಕ್ಕೆ ಹೋಗೋಣನ್ರಿ ಅನ್ನೇನಿಲ್ಲ, ಬೇಡ ಬ್ಯಾಡ ಭಾಳ ಮಳೆ ಆಗೈತಿ, ಸಿಕ್ಕೊಂತಾವೆ ಕಾಲು ಎಲ್ಲ ಅಂತಂದರು. ನೋಡ್ರಿ ಇಲ್ಲಿ ಇಷ್ಟು ಹಾಕೊಂಡ ರವಿ ಬಿಟ್ಟು ನೋಡ್ರಿ ಅಜ್ಜ ಹೆಂಗೈತಿ, ಹೋಗಕ್ಕಂತ ಆಗಲಿಲ್ಲ. ಇಲ್ಲೆಲ್ಲ ಎಷ್ಟು ನೋಡ್ರಿ, ಇಲ್ಲಿ ಇಷ್ಟೆಲ್ಲ ನೀರು ನಿಂತ್ಕೊಂಡ್ಬಿಟ್ಟಿತ್ತು. ಹೌದಾ, ಎಷ್ಟು ರೊಜ್ಜೈತೆ ನೋಡ್ರಿ, ಹೋಗಾಕಂತೂ ಕಾಲು ಮೊಣ್ಕಾಲು ಮಟ್ಟ ಸಿಕ್ಕೊಂತಿದ್ವು. ಹೀಗಾಗಿ ನಾನು ಹೋಗ್ಲಿಲ್ಲ ಬೆಣ್ಣೆ ಹಳ್ಳಕ್ಕೆ. ಇನ್ನೊಮ್ಮೆ ಮೊನ್ನೆ ಬೆಣ್ಣೆ ಹಳ್ಳ ಬಂದು ಅಂತಾದ್ರೂ ಒಂದು ವಿಡಿಯೋ ಹಾಕಿದ್ನಲ್ಲ, ಇಷ್ಟೆಲ್ಲ ಬಂದಿತ್ತು ಬೆಣ್ಣೆ ಹಳ್ಳ. ನನಗೆ ಈ ಕಡೆ ದಾಟ್ಕೊಂಡು ಬರೋದಾಗಲಿಲ್ಲ, ಭಯಂಕರ ರೊಜ್ಜಿತ್ತು. ಇಲ್ಲೇ ಮುಂದೆ ನಿಂತ್ಕೊಂಡು ಎಲ್ಲ ನೋಡಿ ವಾಪಸ್ ಮನೆ ಕಡೆ ಹೊರಟಿವಿ ನೋಡ್ರಿ.